ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ಅಮ್ಮ ಎಲ್ಲೋ ಕರ್ಕೊಂಡು ಹೋಗ್ತಿದ್ದೀನಿ ಅಂದರು, ಎಲ್ಲಿ ಅಂತ ಕೇಳೋಣ ಬನ್ನಿ. ಎಲ್ಲಿ ಮಮ್ಮ? ಎಲ್ಲಿ?
ಏನಮ್ಮ?
ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂದಲ್ಲ.
ಹಾಂ, ಇವತ್ತು ದೇವ್ರದ್ದು ಸೇವೆ ಇದೆ ಬೆಂಗಳೂರಲ್ಲಿ ಆಂಜನೇಯ ಸ್ವಾಮಿದು.
ಹಾಂ,
ಹಾಗಾಗಿ ಹೋಗ್ತಾ ಇದ್ದೀವಿ.
ಅಲ್ಲಿಗೆ ಹೋಗ್ತಿದೀವಾ? ಯಾರ್ಯಾರು?
ನಾನು, ನೀನು, ನನ್ನ ಫ್ರೆಂಡ್ಸ್.
ಓಕೆ, ಬನ್ನಿ ಹೋಗೋಣ.
ಫೈನಲಿ ಬೇಗ ಬೇಗ ರೆಡಿಯಾಗಿ ಅಲ್ಲಿಂದ ಕಾರಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಅಂತ ಹೊರಟ್ವಿ. ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ನಮ್ಮ ಲಕ್ಷ್ಮಿ ಸಿಕ್ಕಿದ್ಲು. ಅವಳಿಗೆ ಹಾಯ್ ಮತ್ತು ಬಾಯ್ ಎರಡು ಒಂದೇ ಸಲ ಹೇಳಿ ನೆಕ್ಸ್ಟ್ ನಾವು ಹೋಗಬೇಕು ಅಂದ್ಕೊಂಡಿದ್ದ ಜಾಗಕ್ಕೆ ಹೊರಟ್ವಿ. ಅಲ್ಲಿ ಪೂಜೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ನಮ್ಮ ಆಂಜನೇಯನ ಮನಸಾರೆ ಬೇಡ್ಕೊಂಡು ಊಟದ ಟೈಮ್ ಆಯಿತು ಅಂತ ಹೇಳಿ ಊಟಕ್ಕೆ ಹೊರಟ್ವಿ. ಊಟ ಎಲ್ಲ ತುಂಬ ಟೇಸ್ಟಿಯಾಗಿ ಮಾಡಿದರು. ಊಟ ಮಾಡಿಕೊಂಡು ನೆಕ್ಸ್ಟ್ ಆಂಟಿ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಮಾತಾಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು, ತೊಗೊಂಡು. ಆಂಟಿ ತುಂಬ ಬೇಗ ಕ್ಲೋಸ್ ಆಗಿಬಿಟ್ರು. ಅಂದರೆ ನಾವು ಫಸ್ಟ್ ಟೈಮ್ ಮಾತಾಡ್ತಿದ್ರು, ಮುಂಚೆನೇ ನಾವೆಲ್ಲೋ ಭೇಟಿಯಾಗಿದ್ವೇನೋ ಮಾತಾಡಿದ್ವೇನೋ ಅನ್ನೋ ಥರ ಇತ್ತು. ನೆಕ್ಸ್ಟ್ ಆಂಟಿಗೆ ಬಾಯ್ ಹೇಳಿ ಅಲ್ಲಿಂದ ಮನೆಗೆ ಹೋಗಬೇಕು ಅಂತ ಹೊರಡ್ಬೇಕಾದ್ರೆ ನಮ್ಮ ಅಮ್ಮನ ಫ್ರೆಂಡ್ ಇದ್ದವರು, ಇಷ್ಟು ದೂರ ಬಂದಿದ್ದೀವಿ, ಇಲ್ಲೇ ನಮ್ಮ ತಮ್ಮಂದು ತೋಟ ಇದೆ, ಬನ್ನಿ ಎಲ್ಲರೂ ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ ಇವಾಗ. ಅವ್ರ ಮನೆ ಹತ್ರ ಹೋಗಿ ನೆಕ್ಸ್ಟ್ ಅಲ್ಲಿಂದ ತೋಟದ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ನೆರಳು ಬಂದಿರುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ನನ್ನ ಪಕ್ಕ ಇದ್ದವನು ಇವನು ಸುಮ್ಮನೆ ಏನೋ ಮಾತಾಡ್ತಿದ್ದ. ಏನಂತ ಕೇಳಿದ್ರೆ, ಅಕ್ಕ ನಾವು ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ದು, ನಾವು ಇಲ್ಲಿ ನಡ್ಕೊಂಡು ಹೋಗೋಷ್ಟೊತ್ತಿಗೆಲ್ಲ ಕರ್ಗೋಗ್ಬಿಡುತ್ತಲ್ವ ಅಂತ ಹೇಳ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ವಿ.
ನಮ್ಮಮ್ಮ ನೋಡಿ ಎಷ್ಟು ಮುಂದೆ ಹೋಗ್ತೈತೆ ಬಿಟ್ಟು. ಎಲ್ಲೋದ್ರೂ ನಮ್ಮಮ್ಮ ನಾನು ಬಿಟ್ಟೆ ನಾನು ನಿಧಾನಕ್ಕೆ ಬರ್ತೀನ, ನಮ್ಮಮ್ಮ ಫಸ್ಟಾಗಿ ಹೋಗ್ತಾರ ಗೊತ್ತಿಲ್ಲ.
ಹಂಗೆ ಸ್ವಲ್ಪ ತಮಾಷೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಇವಳು ಇದ್ದಾಳಲ್ಲ, ಇವಳು ಫಸ್ಟ್ ಟೈಮ್ ಇವತ್ತೆಲ್ಲ ಮನೆಯವ್ರಿಗೆಲ್ಲ ಅಡುಗೆ ಮಾಡಿದ್ಲಂತೆ, ಅವರಮ್ಮ ಹೇಳ್ತಾಯಿದ್ರು ಅದನ್ನೇ.
ಒಳಗೆ ಐತೆ ಅಂದೆ, ಅವ್ರು ಬರೀ SC STಗಿದೆ ಅಂದರು.
ಹಾಂ,
SC ST ಅಲ್ಲ, ಜನರಲ್ಗೂ ಇದೆ. ಅರ್ಜಿ ಹಾಕ್ಬಿಟ್ಟು ಒಂದು ಅರ್ಜಿ ತೊಗೊಬನ್ನಿ ಅಣ್ಣ, ಅದನ್ನು ನಾನು ಆದಷ್ಟು ಸರ್ಕಾರದ ಗಮನಕ್ಕೆ ತಂದು ನಿಮಗೆ ಮಾಡಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ.
ಇಷ್ಟು
ಅಲ್ಲಿ ಹಂಗೆ ಒಬ್ಬರು ರೈತರು ಸಿಕ್ಕಿದ್ರು ನಾವು ಹೋಗಿದ್ದತ್ರ. ಅದು ಮಮ್ಮಿ ಅವ್ರ ಹತ್ರ ಸ್ವಲ್ಪ ಏನೋ ಮಾತಾಡ್ತಾಯಿದ್ರು, ಅದು ನನಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಅವ್ರು ಬೆಳೆಯೋದೆಲ್ಲ ಅವ್ರ ಮನೆಗೆ ಮಾತ್ರ ಅಂತೆ, ಮತ್ತು ಹಂಗೆ ಹಿಂಗೆ ಮನೆ ಹತ್ರ ಬರ್ತಾರಲ್ಲ ಅವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಹಂಗೆ ಅವ್ರಿಗಿನ್ನೂ ಬೇರೆ ಬೆಳೆಗಳು ಬೆಳೆಯೋಕೆ ಆಸೆ ಇದೆಯಂತೆ, ಅದಕ್ಕೋಸ್ಕರ ನೀರಿನ ಪ್ರಾಬ್ಲಮ್ ಇದೆ ಮೇಡಮ್, ಯಾವುದಾದ್ರೂ ಸ್ಕೀಮ್ಸ್ ಇದ್ದರೆ ಹೇಳಿ ಅಂತ ಹೇಳ್ತಾಯಿದ್ರು. ಹಂಗೆ ಅವ್ರಿಗೆ ಆ ಸ್ಕೀಮ್ಗಳ ಬಗ್ಗೆ ಮಮ್ಮ ಹೇಳ್ತಾಯಿದ್ರು. ನೆಕ್ಸ್ಟ್ ಅಲ್ಲೊಂದು ಹುಣಸೆ ಮರ ಸಿಕ್ತು, ಅಲ್ಲಿ ಸ್ವಲ್ಪ ಹುಣಸೆ ಹಣ್ಣು ಹಂಗೆ ಕಿತ್ಕೊತಾ ಇದ್ವಿ. ನೆಕ್ಸ್ಟ್ ಅಷ್ಟೆಲ್ಲಿ ಸಾಕಾಗುತ್ತೆ ಮೇಡಮ್, ನಾನು ಇಲ್ಲಿ ಕಿತ್ತಿಟ್ಟಿದ್ದೀನಿ ಬನ್ನಿ ಅಂತ ಹೇಳಿ ಮನೆಗೆ ಅಂತ ಸ್ವಲ್ಪ ಕಿತ್ತಿಟ್ಟಿದ್ರಂತೆ, ಅದರಲ್ಲಿ ಸ್ವಲ್ಪ ತೆಗ್ದುಕೊಟ್ರು. ಆದಮೇಲೆ ಈ ಬಿಸಿಲಲ್ಲಿ ಸ್ವಲ್ಪ ನಡ್ಕೊಂಡು ಬಂದಿದ್ದ ತಕ್ಷಣ ಸ್ವಲ್ಪ ಸುಸ್ತಾದಂಗೆ ಆಯಿತು. ಅದಕ್ಕೆ ನಮ್ಮಮ್ಮ ಅಲ್ಲೇ ಕುತ್ಕೊಂಡಿರು ನೀನು, ನಾನು ಹೋಗಿ ಎಳ್ನೀರು ಇಸ್ಕೊಂಡು ಬರ್ತೀನಿ ಅಂತ ಹೇಳಿ ಎಳ್ನೀರು ತೊಗೊಂಡು ಬಂದು ಕೊಟ್ಟರು. ನೆಕ್ಸ್ಟ್ ಅದೆಲ್ಲ ಕುಡ್ಕೊಂಡು ಸ್ವಲ್ಪ ಕಾಯಿ ತಿಂದ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ ಎಲ್ಲರೂ. ಬಿಸಿಲಲ್ಲಿ ನಡ್ಕೊಂಡು ಹೋಗಿದ್ವಲ್ಲ, ಎಲ್ಲರಿಗೂ ಒಂದು ಸ್ವಲ್ಪ ಸುಸ್ತಾದಂಗೆ ಆಗಿತ್ತು.
ಏನು ಗೊತ್ತಾ, ನಮ್ಮಮ್ಮ ತೋಟದಲ್ಲಿ ಅಷ್ಟಲ್ಲಿ ಓಡಾಡಿದ್ರಲ್ಲ, ಏನಾಗ್ಬಿಟ್ಟಿದೆ ಅಂದರೆ ಅಲ್ಲಿರೋ ಮುಳ್ಳುಗಳೆಲ್ಲ ಬಟ್ಟೆಗೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ನೆಕ್ಸ್ಟ್ ಅದನ್ನೆಲ್ಲ ತಕ್ಕೊಂಡು ಇಲ್ಲಿ ಹೇಳ್ತಾಯಿದ್ರು, ಇಲ್ಲೊಂದು ಕೆರೆ ಇದೆ, ವ್ಯೂ ಚೆನ್ನಾಗಿರುತ್ತೆ, ಬನ್ನಿ ಹೋಗೋಣ ಅಂತ. ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀವಿ ಬಿಸಿಲಲ್ಲಿ.
ಸೀದೊಳೆಗಳಾಗಿದ್ದೀವಿ ಬಿಸಿಲಲ್ಲಿ.
ಒಂದ್ ಶೇಡ್ ಜಾಸ್ತಿ ಆಗೋ
ಚಾಕ್ಲೇಟು
ಇವ್ರು ಸ್ಪೆಷಲ್ ಇವರು.
ಅಲ್ಲಿ ಹೋಗ್ಬೇಕಾದ್ರೆ ಒಂದು ಅಗಸೆ ಮರ ಸಿಕ್ತು. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಿದ್ದಾರೆ. ಅದರಿಂದ ಪಲ್ಯನೂ ಮಾಡ್ಬೋದಂತೆ ಆ ಕಾಯಿಂದ ಅಂತ ಮಾತಾಡ್ಕೊಂಡು ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಒಂದು ಕಡೆ ಬಿಸಿಲು, ಒಂದು ಕಡೆ ನೆರಳು. ಫೈನಲಿ ಸಿಕ್ತು ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗ್ಬೇಕಾಗಿರೋದು ನಾವು. ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ ನೋಡಿ ನಮ್ಮಮ್ಮ. ಅಂದರೆ ಕೆರೆಯಲ್ಲಿ ಫುಲ್ ಮೀನುಗಳಿದ್ದಾವೆ, ಅದು ಕಾಲತ್ರ ಎಲ್ಲ ಬಂದ್ಬಿಟ್ಟಿದೆ. ನಮ್ಮಮ್ಮಂಗೆ ಭಯ ಆಗ್ಬಿಟ್ಟು ಸ್ವಲ್ಪ ಆಚೆ ಬಂದರು. ನೆಕ್ಸ್ಟ್ ಅಲ್ಲೇ ಪಕ್ಕದ ತೋಟದಲ್ಲಿ ಪೈರಾಕ್ತಾಯಿದ್ರ.
ಪೈರಾಕಕ್ಕೆ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ.
ನಮ್ಮಮ್ಮಂಗೆ ನಮ್ಮಮ್ಮ ಆ ಥರ ಎಲ್ಲ ನೋಡಿದ ತಕ್ಷಣ ನಮ್ಮಮ್ಮನೊಳಗೊಂದು ರೈತದ ಆತ್ಮ ಇದೆ, ಅದಾಚೆ ಬಂದ್ಬಿಡುತ್ತೆ, ನಾನು ಮಾಡ್ತೀನಿ ಅಂತ. ನೋಡಿ ನೆಕ್ಸ್ಟ್ ಅಲ್ಲಿಗೆ ಹೋಗಿದ್ದಾರೆ.
ಅಮ್ಮ ಯಾವಾಗ ಕಲ್ಕೊಂಡ ಇದೆಲ್ಲ?
ನೋಡಮ್ಮಿ ಎಂತ ಜನ ಹೋಗ್ತಾರಪ್ಪ. ನಾನು ಪೈರು ಹಾಕ್ಬೇಕು ಅಂತ ಬಂದೈತೆ ಆಪೇಸ್ ಕಟ್ಟು.
ಹ್ಞೂ
ಆಗದೆ ಕೈ ಕೆಸರಾದರೆ ಬಾಯಿ ಮೊಸರು.
ನೆಕ್ಸ್ಟ್ ಸ್ವಲ್ಪ ಹೊತ್ತು ಅಲ್ಲೇ ಪೈರಾಕ್ತಾಯಿದ್ರು. ಅಲ್ಲಿ ಏನು ಕಾಮಿಡಿ ಅಂದರೆ, ನಾವು ಅಲ್ಲಿ ಪೈರು ಹಾಕ್ತಾಯಿದ್ರಲ್ಲ, ಅಲ್ಲಿ ಪಕ್ಕದಲ್ಲಿ ಒಬ್ಬರು ತಾತ ಕೂತ್ಕೊಂಡಿದ್ರು. ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಇಲ್ಲಿ ಒಬ್ಬರು ಆಂಟಿ ಕೈ ಕಾಲು ತೊಳ್ಕೊತಾ ಇದ್ರಾ, ನಾನು ಮಮ್ಮಿದು ವೀಡಿಯೋ ಮಾಡ್ತಿದ್ನಲ್ಲ, ಏನು ಅವ್ರು ವೀಡಿಯೋ ಮಾಡ್ತಿದ್ದಾರೆ ಅಂತ ನೀನು ರೆಡಿ ಆಗ್ತಿದ್ಯೇನಮ್ಮ ಅಂತ ಎಲ್ಲ ಹೇಳಿ ಅವ್ರಿಗೆ ರೇಗಿಸ್ತಾಯಿದ್ರು. ಅವ್ರು ಹಂಗೆ ರೇಗಿಸ್ತಾ ಮಾತಾಡ್ತಾಯಿದ್ರು. ಹಂಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನೆಕ್ಸ್ಟ್ ಅಮ್ಮನ್ನ 1000 ಸಲ ಕರೆದಿದ್ದಕ್ಕೆ ಫೈನಲಿ ಬಂದರು. ಹಂಗೆ ಅವ್ರಿಗೆಲ್ಲ ಬಾಯ್ ಹೇಳಿ Thanks ಹೇಳಿ ಅಲ್ಲಿಂದ ಹೊರಟ್ವಿ.
ಬಾಯ್ ಆಂಟಿ.
ಸ್ವಲ್ಪ ಟೈಮ್ ಸಹ ಆಗಿತ್ತಲ್ಲ, ನಾನು ಅದಕ್ಕೆ ನಮ್ಮ ಅಮ್ಮನ ಕೇಳ್ತಾ ಇದ್ದೆ, ಅಮ್ಮ ನೆಕ್ಸ್ಟ್ ತುಮಕೂರು ಅಲ್ವಾ ಅಂತ. ಈ ಪುಟಾಣಿಗಳಿಬ್ಬರು ಮಲಗಿದ್ರು ನಾವು ತೋಟಕ್ಕೆ ಹೋಗ್ಬೇಕಾದ್ರೆ. ಅವ್ರ ಅಮ್ಮನ ಹುಡಿಕೊಂಡು ಅಲ್ಲಿಗೆ ನಡ್ಕೊಂಡು ಬಂದುಬಿಟ್ಟಿದ್ದಾರೆ ನೋಡಿ, ಏನು ಪ್ರೀತಿ. ನೆಕ್ಸ್ಟ್ ಅಲ್ಲಿ ಸ್ವಲ್ಪ ರಾಗಿ ತೆನೆಲ್ಲ ಬಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ಕಿತ್ಕೊಂಡು ಬಂದಿದ್ದಾರೆ. ಅವರು ಚಿಕ್ಕ ವಯಸ್ಸಲ್ಲಿ ಇದನ್ನು ತಿಂತಾಯಿದ್ರಂತೆ, ಅದೇ ಥರ ನಿನಗೂ ಮಾಡಿಕೊಡ್ತೀನಿ ಇವತ್ತು ನೋಡು, ಟೇಸ್ಟ್ ಮಾಡಿ ಹೇಳು ಅಂತ ಹೇಳ್ತಿದ್ರು. ನಮ್ಮಮ್ಮ ಒಬ್ಬಳೇ ಮಾಡ್ತಿದ್ರು ಅಂತ ಶ್ರೀ ಮತ್ತು ಅವ್ರ ಮಮ್ಮಿನೂ ಜಾಯಿನ್ ಆಗ್ತಾ ಇದ್ದಾರೆ. ಅವ್ರಿಗೂ ತಿನ್ನಬೇಕು ಅಂತ ಆಸೆ ಆಗಿದೆಯಂತೆ, ಅವರು ಚಿಕ್ಕವರಿಂದ ತಿಂದಿಲ್ವಂತೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಇನ್ನೂ ಉಪ್ಪು ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ಅದನ್ನು ಮಾಡಿಕೊಡ್ತಿದ್ದಾರೆ.
ಇವ್ರು ಕೇಳಿದ್ದು.
ನನ್ನ ಫ್ರೆಂಡ್ಗೋಸ್ಕರ, ನನ್ನ ಸ್ನೇಹಿತೆ ಪಾಪ ತಿಂದಿಲ್ವಂತೆ, ನಾವೆಲ್ಲ ತಿಂದಿದ್ದೀವಿ, ಹಂಗಾಗಿ ಅವಳಿಗೋಸ್ಕರ ಮಾಡ್ತಾ ಇದ್ದೀನಿ ನೋಡ್ರಿ.
ಹಾ ಓಕೆ.
ಟೇಸ್ಟ್ ಒಂದೊಂದು ಸ್ವಲ್ಪ ಅದೊಂಥರ ಪ್ರಸಾದ ಇದ್ದಂಗೆ.
ಹ್ಞೂ ಅಂದ್ರೆ ಇನ್ನೊಂದು ಹೊತ್ತಲ್ಲಿ ಕಿಲ್ಸ್ಕೊಂಬೋದು ನೋಡಿ ಈಗ.
ಇಲ್ಲ, ಖಾರ ಜಾಸ್ತಿ ಆಯ್ತು ಅಂದ್ರೆ ಓಕೆ.
ಸೂಪರ್ ಆಗಿದೆ.
ಏ ಕೊಳೆ ಸುನೀತಾ, ನೀನು ಟೇಸ್ಟು.
ಇವರು
ಮೆಣಸಿನ್ಕಾಯಿ
ಜಾಸ್ತಿ ಆಗಿದ್ಯಾ?
ಜಾಸ್ತಿ ಆಯ್ತು, ಚೆನ್ನಾಗಿದೆ
ಮೆಣಸಿನ್ಕಾಯಿ ಹಾಕಾಯ್ತು ಮೆಣಸಿನ್ಕಾಯಿ. ಏ, ಎಣ್ಣೆ ಹಾಕಿಲ್ಲ.
ಅಂತ ಹೇಳು, ಟೇಸ್ಟು ಹಳ್ಳಿ ಸ್ಟೈಲು ಆಗ್ಬೇಕು. ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ ಹೇಳ್ಬೇಕು.
ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ ಆಕ್ಷನ್. ಇವಾಗ
ಸೂಪರ್,
ಚೆನ್ನಾಗಣ್ಣ, ಚೆನ್ನಾಗಿದೆನಾ?
ತಿಂದ್ರೆ ಟೇಸ್ಟ್ ಚೆನ್ನಾಗಿದೆ.
ರೀ?
ಚೆನ್ನಾಗಿದೆ, ಖಾರ ಅಷ್ಟಿಲ್ಲ, ಸಖತ್ತಾಗಿದೆ.
ಚೆನ್ನಾಗಿದ್ಯಾ?
ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು ಅಂತ ಹೇಳಿ ಆ ಆಂಟಿ ಇನ್ನೊಂದು ಸ್ವಲ್ಪ ರಾಗಿ ತೆನೆ ಕಿತ್ಕೊಂಬಂದು ಕೊಟ್ಟರು. ನೆಕ್ಸ್ಟ್ ಇವಾಗ ಇದನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ಟೀ ರೆಡಿಯಾಗಿತ್ತು. ಹಾಗೆ ಟೀ ಕುಡ್ಕೊಂಡು ಶ್ರೀಗೌರಮ್ಮ ಟೀ ಕುಡಿಯೋ ಅಂದರೆ ಅವನೇನು ಮಾಡ್ತಿದ್ದಾನೆ ನೋಡಿ.
ನೀನು ಹುಣ್ಸೆಹಣ್ಣು ತಿನ್ಬೇಡ, ಬೆಳಗ್ಗೆ ಸ್ಕೂಲ್ಗೆ ಹೋಗಲ್ವಾ ನೀನು?
ಇವರಮ್ಮ ಬೈ ಆ ಕಡೆ ಈ ಕಡೆ ಬಚ್ಚಿಕೊಂಡು.
ಅಲ್ಲ, ಈಗ ಏನ್ ಗೊತ್ತಾ ಮೇಡ, ಇವನು ಸ್ಕೂಲ್ಗೆ ಹೋಗ್ತಾಳೆ, ನೆಪಕ್ಕೋಸ್ಕರ ಹುಣ್ಸೆಹಣ್ಣು ತಿಂತಾವ್ರೆ, ನಂಗೆ ಗೊತ್ತಾಯ್ತು ಶ್ರೀ.
ಹಾ ಕಳ್ಳ.
ನೋಡು.
ಇನ್ನೇನು ಟೈಮ್ ಆಗಿತ್ತಲ್ಲ ಅಂತ ಹೇಳಿ ಎಲ್ಲರೂ ಹೊರಡೋಣ ಅಂತ ರೆಡಿ ಆದ್ವಿ. ಅಷ್ಟರಲ್ಲಿ ಅಕ್ಕ ಅರ್ಶಿನ ಕುಂಕುಮ ತೊಗೊಂಡಂಗೆ ಹೋಗ್ತೀರಾ ಅಂತ ಹೇಳಿ ಅರ್ಶಿನ ಕುಂಕುಮ ಕೊಟ್ಟರು. ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ನೆಕ್ಸ್ಟ್ ಹೊರಡೋಣ ಅಂತ ರೆಡಿ ಆಗ್ತಾಯಿದ್ವಿ. ಇನ್ನೊಂದೇನು ವಿಷಯ ಹೇಳಬೇಕು ಅಂದರೆ, ನಾವು ಈ ಮನೆಗೆ ಹೋಗಿದ್ದು ಫಸ್ಟ್ ಟೈಮ್, ಮತ್ತು ಇವ್ರನ್ನೆಲ್ಲ ಮಾತಾಡಿಸಿದ್ದು ಸಹ ಮೊದಲನೇ ಸಲ. ಮತ್ತು ಇವರು ಎಷ್ಟು ಪ್ರೀತಿಯಿಂದ ನೋಡಿಕೊಂಡ್ರು ನಮಗೆ ಅಂತ ಹೇಳಿ ತುಂಬ ಖುಷಿ ಆಯಿತು.
Thanks ಮಾ. ಬಾಯ್ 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 ಬಾಯ್.
ಮತ್ತು ಈ ಸಂಡೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಲ್ಲಿ ಹಳ್ಳಿಯಲ್ಲಿ. ನೆಕ್ಸ್ಟ್ ಪುಟಾಣಿ ಮತ್ತು ಅವ್ರ ಅಮ್ಮಂಗೂ ಬಾಯ್ ಮಾಡಿ ಹೊರಡ್ಬೇಕಾದ್ರೆ ನಮಗಲ್ಲೊಂದು ಮಾವಿನ ಮರ ಕಾಣಿಸ್ತು. ಯಾರು ಇರಲಿಲ್ವಲ್ಲ ಅಂತ ನಮ್ಮಮ್ಮ ನೋಡಿ ಮಾವಿನಕಾಯಿ ಕಿತ್ಕೊಂಬರ್ತಾ ಇದ್ದಾರೆ. ಪಾಪ ಎಷ್ಟು ಟ್ರೈ ಮಾಡಿದ್ರು ಕೊನೆಗೆ ಒಂದೇ ಒಂದು ಸಿಕ್ತು ಅವ್ರಿಗೆ. ಆದ್ರೂ ಆ ಖುಷಿ ನೋಡ್ರಿ ಅವ್ರ ಮುಖದಲ್ಲಿ. ನೆಕ್ಸ್ಟ್ ಅದು ತೊಗೊಂಡು ಅಷ್ಟರಲ್ಲಿ ಓನರ್ ಬಂದರು. ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟ್ವಿ, ಸಾಕಿಷ್ಟೇ ಅಂತ. ಆಮೇಲೆ ಶ್ರೀನ ಡ್ರಾಪ್ ಮಾಡಿ ಇನ್ನೇನು ಮನೆಗೆ ಹೋಗಬೇಕು ಅಂದ್ಕೊತಿದ್ವಿ. ಅಷ್ಟರಲ್ಲಿ ಈವ್ನಿಂಗ್ ಬೇರೆ ಆಗಿತ್ತಲ್ಲ, ಸನ್ಸೆಟ್ ನೋಡೋಣ ಅಂತ ಹೇಳಿ ಡಿಡಿಗೆ ಹೋಗ್ತಾ ಇದ್ದೀವಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೀವೇ ನೋಡ್ಬೋದು ಇಲ್ಲಿ. ನೆಕ್ಸ್ಟ್ ಸನ್ಸೆಟ್ ಎಲ್ಲ ನೋಡಿಕೊಂಡು ಅಲ್ಲಿಂದ ಇನ್ನೊಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ಹೋಗೋಣ ಅಂತ ಹೇಳಿದ್ರು. ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ, ಇವರೇ ಕರ್ಕೊಂಡು ಬಂದಿದ್ದು.
ಇನ್ನೊಂದು ಹತ್ತು ಮುಂಚೆ.
ಸೂಪರ್ ಆಗಿರ್ಲಿ ನಿನ್ ಬ್ಲಾಗ್.
ಹಾಯ್, ಸೂಪರ್ ವ್ಯೂಸ್ ಹೋಗ್ಲಿ. ದಯವಿಟ್ಟು ಎಲ್ಲರೂ ಬನ್ನಿ, ನಮ್ಮ ತುಮಕೂರಿನಲ್ಲೇನೆ ಇದೆ, ಹ್ಯೂಜ್ ಆಗಿದೆ. ಅಲ್ಲಿ ಇಲ್ಲಿ ಹೋಗೋದಲ್ಲ, ನಮ್ಮ ತುಮಕೂರಿನಲ್ಲೂ ಇದೆ.
ಸಕ್ಕತ್ತಾಗೈತೆ ಗುರು.
ನೋಡಿ ಒಂದ್ಸರಿ, ಬನ್ನಿ ಒಂದ್ಸರಿ ಎಲ್ಲರೂ. Thank you and support her.
ನಮ್ಮ ತುಮಕೂರಲ್ಲೇ ಇದ್ರೂ ನಾನು ಇದು ಒಂದು ಎರಡನೇ ಸಲ ಅಷ್ಟೇ ವ್ಯೂ ನೋಡ್ತಾ ಇರೋದು. ಎಷ್ಟು ಚೆನ್ನಾಗಿತ್ತು. ನೆಕ್ಸ್ಟ್ ಅಲ್ಲಿಂದ ಪಕ್ಕದಲ್ಲಿ ಒಂದು ಸ್ವಲ್ಪ ಗೇಟ್ ಥರ ಹಾಕಿದ್ರು. ಆ ಕಡೆ ಎಲ್ಲ ಜನ ಹೋಗಿದ್ದಾರೆ, ಆದ್ರೂ ನಾವು ಹೋಗೋಣ ಅಂತ ಹೇಳಿ ಆ ಕಡೆ ಹೋಗ್ತಾ ಇದ್ದೀವಿ ನೋಡಿ.
ನೋಡಲ್ಲಿ ಕಾರ್ ಓಡ್ಸೋದ್ ಬೆಂಕಿ ಅಂತೆ.
ಹಾ ಹೇಳು.
ಏ ನಮ್ಮ ತೆಗಿತಾರಂತೆ ಇವರು ನೋಡ.
ನೋಡ್ರಿ ಇವರು.
ನಾವಿಬ್ರು ಜೋಡಿ ಹಕ್ಕಿಗಳು ಹಾಡ್ತಾ ಇದೀವಿ.
ಅದು ಹೆಣ್ಣು ಜೋಡಿ ಅಕ್ಕಿ.
ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಅಮ್ಮಂಗೆ ನನಗಿಂತ ಜಾಸ್ತಿ ಫ್ರೆಂಡ್ಸ್ ಇದ್ದಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ಇವತ್ತು ಮಮ್ಮಿ ಫ್ರೆಂಡ್ಸ್ ಜೊತೆ ಹೋಗಿರೋದು. ಈ ಜಾಗದಲ್ಲಿ ಒಂದು ಸ್ವಲ್ಪ ಜನ ಹಾಡು ಹೇಳ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಹಂಗೆ ಕೇಳಿಸ್ಕೊಂಡು ನೆಕ್ಸ್ಟ್ ಕಾಫಿಯಿಂದ ಕಾಫಿ ಕುಡಿಯೋಣ ಅಂತ ಹೊರಟ್ವಿ. ಆ್ಯಕ್ಚುಲಿ ಈ ಪ್ಲೇಸು ಸಹ ನಮ್ಮ ಮಮ್ಮಿ ಫ್ರೆಂಡೇ ಸಜೆಸ್ಟ್ ಮಾಡಿದ್ದು. ಕಾಫಿ ಮಾತ್ರ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಎಲ್ಲ ಕಾಫಿ ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ಏನು ಗೊತ್ತಾ, ನಾನು ಫಸ್ಟ್ ಟೈಮ್ ಇವತ್ತೇ ಇವ್ರ ಜೊತೆ ಎಲ್ಲ ಹೋಗಿದ್ದು. ತುಂಬ ಎಂಜಾಯ್ ಮಾಡಿದ್ವಿ. Thank you for watching. ಇನ್ನೂ ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, love you all.